ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ತ ಮೂರು. ಅವಳ ಹಣೆಗೆ ಹೂ ಮುತ್ತಿಟ್ಟ. ಅವಳನ್ನ ಬೆಚ್ಚಗೆ ಅಪ್ಪಿ ಅವಳ ಹೊಟ್ಟೆಯಲ್ಲಿರುವ ತನ್ನ ಮುದ್ದು ಕಂದನಿಗೆ ಸಿಹಿ ಮುತ್ತಿಟ್ಟ ವಿಶು. ನಿಮ್ಮ ಅಮ್ಮಂಗೆ ನನ್ಮೇಲಿರೋ ಡೌಟ್ ಕ್ಲಿಯರ್ ಮಾಡೋಕೆ ಸಾಕ್ಷಿ ಆಧಾರಗಳನ್ನ ತಗೊಂಡ್ ಬಂದೆ. ಇನ್ನು ನಿಮ್ಮಮ್ಮನ ಮುಖ ನೋಡೋದು ಈ ಮುತ್ತಿನ ಮೇಲಾಣೆ ಚಿನ್ನ ಎಂದು ಅವಳ ಉದರಕ್ಕೆ ಮುತ್ತಿಟ್ಟಿದ್ದ ಭವಿಷ್. ವಿಶು ಪತ್ನಿಯ ಬಳಿ ಹೇಳುತ್ತಿದ್ದ. ಇಲ್ಲ, ನಾನವನಿಗೆ ಕೆನರಾ ಬ್ಯಾಂಕ್ ಎಸ್ ಬಿ I ಅಕೌಂಟ್ನಿಂದ ಚೆಕ್ ಕೊಟ್ಟೇ ಇಲ್ಲ. ಆಮೇಲೆ ಅವನ ಕೈಗೆ ಹೇಗೆ ಸಿಕ್ತು? ಇವತ್ತು ಏನೂ ಮಾಡೋಕಾಗಲ್ಲ. ನಾಳೆ ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡ್ತೀನಿ. ಚೆಕ್ ನಂಬರ್ ನೋಡಿದ್ರೆ ಯಾರಿಗೆ ಕೊಟ್ಟಿದ್ದು ಅಂತ ಗೊತ್ತಾಗುತ್ತೆ. ಕೆನರಾ ಬ್ಯಾಂಕ್ನ ಪರ್ಸನಲ್ ಸೇವಿಂಗ್ಸ್ ಅಕೌಂಟ್ನಿಂದ ಅವನು ಚೆಕ್ ಕೊಟ್ಟಿದ್ದು ಕೇವಲ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ. ಅದಲ್ಲಿ ಯಾರು ಮಿಸ್ಯೂಸ್ ಮಾಡಿದ್ದಾರೆಂದು ತಿಳಿಯದ ಹೊರತು ಏನೂ ಹೇಳಲು ಸಾಧ್ಯವಿರಲಿಲ್ಲ ಭವಿಷ್ಗೆ. ಒಂದ್ವೇಳೆ ನಾನು ತಪ್ಪು ಮಾಡಿದೀನಿ ಅಂದ್ರೆ ನಾನೇ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಸರೆಂಡರ್ ಆಗ್ಬಿಡ್ತೀನಿ. ನಿಂಗೆ ಸಂತೋಷ ಆಗುತ್ತೆ ಅಂದ್ರೆ ಜೈಲು ಶಿಕ್ಷೆ ಅನುಭವಿಸೋಕೂ ಸಿದ್ಧನಾಗಿದ್ದೀನಿ. ಆದ್ರೆ ಕಾಯ ವಾಚ ಮನಸ ನಾನು ತಪ್ಪು ಮಾಡಿಲ್ಲ, ನನ್ನ ನಂಬು ಪತ್ನಿಯ ಬಳಿ ಹೇಳುತ್ತಿದ್ದ ವಿಶು. ಇನ್ನು ನಾನು ನಿಮ್ಮನ್ನ ನಂಬಬೇಕಾ? ನಿಮ್ಮ ಮೇಲೆ ಪ್ರೀತಿ ಇಟ್ಕೋಬೇಕಾ? No, you are a cheat. ನಾನು ನಿಮ್ಮನ್ನ ಕ್ಷಮಿಸಲು ಸಾಧ್ಯ ಇಲ್ಲ. I hate you, I hate you ಎನ್ನುತ್ತಿದ್ದಂತೆ ಅವಳ ಕಣ್ಣು ಕತ್ತಲಿಟ್ಟು ಬೀಳಲಿದ್ದವಳನ್ನು ಅವನ ಬಲಿಷ್ಠ ಬಾಹುಗಳು ಬಂಧಿಸಿಕೊಂಡವು. ಹೂವಿನ ಮೂಟೆಯನ್ನು ಎತ್ತಿಕೊಂಡು ಬಂದಂತೆ ಅವಳನ್ನು ಎತ್ತಿ ತಂದು ಬೆಡ್ಮೇಲೆ ಮಲಗಿಸಿದ. ಆರ್ತ ದೃಷ್ಟಿಯಿಂದ ಅವಳನ್ನೇ ನೋಡಿದ. ಪೊಲೀಸ್ ಸ್ಟೇಷನ್ನಿಂದ ಬಂದ ಹುಡುಗಿ ಉದ್ವೇಗದಿಂದ ಅವನ ಜೊತೆ ಕಿರುಚಿದ್ದಳಲ್ಲ. ಮುಖಪೂರ್ತಿ ಬೆವರಿನ ಮುದ್ದೆಯಾಗಿತ್ತು. ಅವನು ದೂರ್ವಾಸ ಮುನಿಯ ಅಪರಾವತಾರ. ಆದರೆ ಇಂದೇಕೋ ಅವನಿಗೆ ಸಿಟ್ಟು ಬರುವ ಬದಲು ಅವಳ ಪರಿಸ್ಥಿತಿಗೆ ಮರುಕ ಉಂಟಾಗಿತ್ತು. ಮೊದಲೇ ಗರ್ಭಿಣಿ, ಹೊಟ್ಟೆಯಲ್ಲಿ ಮಗುವನ್ನು ಹೊತ್ತುಕೊಂಡು ಪೊಲೀಸ್ ಸ್ಟೇಷನ್ಗೆ ಅಲೆಯಬೇಕಾಗಿ ಬಂತಲ್ಲ. ಅವನ ಮನ ನೀರವವಾಗಿ ರೋದಿಸುತ್ತಿತ್ತು. ಅತ್ಯಂತ ತಾಳ್ಮೆಯಿಂದ ಸತ್ಯ ಏನೆಂದು ಹೇಳಹೊರಟವನ ಮಾತು ಕೇಳುವ ತಾಳ್ಮೆಯೇ ಇರಲಿಲ್ಲ ಹುಡುಗಿಗೆ. ಅವಳ ತಲೆಯನ್ನು ಹಾಗೆ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡವನು ಸುಪ್ತಾ, ಸುಪ್ಪಿ, ಕಣ್ತೆರಿ, ಇಲ್ನೋಡು ಎನ್ನುತ್ತಾ ಮೃದುವಾಗಿ ಅವಳ ಕೆನ್ನೆ ತಟ್ಟಿದ. ಅವಳಿಂದ ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ಉಸಿರಾಟದ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅವಳ ಬಿಸಿ ಉಸಿರು ಮುಖಕ್ಕೆ ತಾಗಿದಾಗ ಕೆನ್ನೆ ನೇವರಿಸಿ ಕಣ್ತೆರೆಯಲು ಪ್ರಯತ್ನಿಸಿದ. ಇಲ್ಲ, ಅವಳಿಗೀಗ ಪ್ರಜ್ಞೆಯೇ ಇರಲಿಲ್ಲ. ತುಸು ಗಾಬರಿಯಾದವನು ಎಸಿ ಆನ್ ಮಾಡಿದ. ಒಮ್ಮೆ ಕಣ್ತೆರೆದವಳು ಅವನನ್ನೇ ನೋಡಿದಳು. ಆ ದೃಷ್ಟಿಯಲ್ಲಿ ಏನಿದೆ? ಅವಳು ಅದೆಷ್ಟು ಬಳಲಿದ್ದಳೆಂದರೆ ಅವಳಿಂದ ಏನೂ ಹೇಳಲೂ ಸಾಧ್ಯವಾಗಲಿಲ್ಲ. ಮಧ್ಯಾಹ್ನ ಊಟ ಮಾಡುವ ಮೊದಲೇ ಹೋಗಿದ್ದಳೆಂದು ಗೊತ್ತಿತ್ತಲ್ಲ, ಹಸಿವಾಗುತ್ತಿತ್ತೇನೋ? ಮತ್ತೆ ಕಣ್ಮುಚ್ಚಿಕೊಂಡಿದ್ದಳು ಸುಪ್ತಾ. ಅವಳ ಹಣೆಯಲ್ಲಿದ್ದ ಬೆವರನ್ನು ತನ್ನ ತುಟಿಗಳಿಂದಲೇ ಹೀರಿದ. ಅವಳೆಲ್ಲಿ ತನ್ನ ಕೆಲಸಕ್ಕೆ ಅಡ್ಡಿ ಬರುತ್ತಾಳೋ ಏನೋ ಎಂದುಕೊಂಡಿದ್ದ. ಆದರೆ ಕಣ್ಮುಚ್ಚಿಕೊಂಡವಳು ಹಾಗೇ ಮಲಗಿಕೊಂಡಿದ್ದಳು. ಮುಖಕ್ಕೆ ನೀರು ಸಿಂಪಡಿಸಿದಾಗ ಅವಳು ನಿಧಾನವಾಗಿ ಕಣ್ತೆರೆದಿದ್ದಳು. ಈಗ ತಾನೇನು ಹೇಳಿದರೂ ಅದನ್ನು ಕೇಳುವ ಮನಸ್ಥಿತಿಯಲ್ಲಿಲ್ಲ. ತಾನು ಸಾಕ್ಷ್ಯಸಮೇತ ಪ್ರೂವ್ ಮಾಡಬೇಕು ಎಂದು ರೂಂನಿಂದ ಹೊರಬಂದವನು ಮನಸಾರೆ ಕಣ್ಣೀರು ಸುರಿಸಿ ತನ್ನ ಎದೆಯ ಭಾರ.
ಕಡಿಮೆ ಮಾಡಿಕೊಳ್ಳಬೇಕೆನಿಸಿತು ವಿಶುಗೆ. ಸಿಡಿಯುತ್ತಿದ್ದ ತಲೆಯನ್ನು ಗೋಡೆಗೊರಗಿಸಿ ತನ್ನನ್ನು ಹೇಗೆ ಸಮರ್ಥಿಸಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದ. ಅವನ ಹಸಿವು ಯಾವತ್ತೋ ಸತ್ತು ಹೋಗಿತ್ತು. ಆದರೆ ಅವಳು ಹಸಿದುಕೊಂಡಿದ್ದಳಲ್ಲ ಅಡುಗೆಯಾಕೆ ಬಳಿ ಅವಳಿಗೆ ಊಟ ಕೊಡಲು ಹೇಳಿದ್ದ. ಬಳಿಕ ತನ್ನ ಚೆಕ್ ಬುಕ್ ಪರಿಶೀಲಿಸತೊಡಗಿದ. ಕೌಂಟರ್ ಫೈಲಲ್ಲಿ ಹೆಸರು ಎಂಟ್ರಿ ಮಾಡಿದ್ದನ್ನ ನೋಡುತ್ತಾ ಹೋದವನಿಗೆ ಈಗ ಅರ್ಥವಾಯಿತು.
ತನ್ನನ್ನು ಹುಟ್ಟಿದಾಗಿಂದ ಬಲ್ಲವರು, ತುಂಬಾ ಆತ್ಮೀಯರು ಎಂಬ ಕಾರಣಕ್ಕಾಗಿ. ಹೌದು, ಅದೊಂದು ಚೆಕ್ ಲೀಫಲ್ಲಿ ತಾನು ಹೆಸರು ಬರೆದಿರಲಿಲ್ಲ. ಬದಲಾಗಿ ಬರೀ ಅಮೌಂಟ್ ಬರೆದು ಸೈನ್ ಮಾಡಿ ಕೊಟ್ಟಿದ್ದ. ಅದನ್ನವರು ಈ ರೀತಿ ಮಿಸ್ಯೂಸ್ ಮಾಡಿಕೊಳ್ಳುತ್ತಾರೆಂದು ಕನಸಲ್ಲೂ ಅಂದುಕೊಂಡಿರಲಿಲ್ಲ ಭವಿಷ್. ಹಾಗಾದರೆ ಅವರಾರು? ಆ ಹೆಸರು ತಾನು ಎಂಟ್ರಿ ಮಾಡಿಲ್ಲ.
ತನ್ನ ಹ್ಯಾಂಡ್ರೈಟಿಂಗ್ನಲ್ಲಿಲ್ಲ ಆ ಹೆಸರು. ನಾಳೆ ಬೆಳಿಗ್ಗೆ ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡಬೇಕು. ಹುಡುಗಿಗೆ ಊಟ ಮಾಡುವ ಮನಸ್ಸಿರಲಿಲ್ಲ. ಆದರೂ ತನ್ನ ಉದರದಲ್ಲಿ ಬೆಳೆಯುತ್ತಿರುವ ಮಗುವಿಗೋಸ್ಕರ ಊಟ ಮಾಡಲೇಬೇಕಿತ್ತು. ಊಟ ಮಾಡಿ ಟ್ಯಾಬ್ಲೆಟ್ ತಿಂದು ಮಲಗಿದವಳಿಗೆ ಎಷ್ಟೋ ಹೊತ್ತಿನ ಬಳಿಕ ನಿದ್ದೆ ಆವರಿಸಿತ್ತು. ಅವಳು ನಿದ್ದೆ ಮಾಡಿದ್ದಾಳೆಂದು ಖಚಿತವಾದ ಬಳಿಕ ನಿಧಾನವಾಗಿ ರೂಮ್ ಒಳಗೆ ಬಂದಿದ್ದ ವಿಶು ಚಳಿಗೆ ನಡುಗುತ್ತಾ ಮಲಗಿದವಳಿಗೆ ಬೆಚ್ಚಗೆ ಹೊದೆಸಿ ಅವಳ ಹಣೆಗೆ ಹೂಮುತ್ತಿಟ್ಟ. ಈಗಲೂ ನಡುಗುತ್ತಾ ಇದ್ದವಳನ್ನ ಬೆಚ್ಚಗೆ ಅಪ್ಪಿ ಅವಳ ಹೊಟ್ಟೆಯಲ್ಲಿದ್ದ ತನ್ನ ಮುದ್ದು ಕಂದನಿಗೆ ಸಿಹಿ ಮುತ್ತಿಟ್ಟ ವಿಶು. ಸಾರಿ ಕಂದ, ಇವತ್ತು ಮಧ್ಯಾಹ್ನ ತುಂಬಾ ಹಸಿವಾಯಿತೇನೋ. ಇನ್ಮುಂದೆ ಹೀಗಾಗೋಕೆ ನಿಮ್ಮ ಪಪ್ಪ ಬಿಡಲ್ಲ. ನಿಮ್ಮ ಅಮ್ಮಂಗೆ ನನ್ಮೇಲಿರೋ ಡೌಟ್ ಕ್ಲಿಯರ್ ಮಾಡೋಕೆ ಬೇಕಾಗಿರೋ ಸಾಕ್ಷಿ ಆಧಾರಗಳನ್ನ ತಗೊಂಡ್ಬಂದೆ. ಇನ್ಮುಂದೆ ನಿನ್ನಮ್ಮನ ಮುಖ ನೋಡೋದು ಈ ಮುತ್ತಿನ ಮೇಲಾಣೆ ಚಿನ್ನ ಎಂದು ಅವಳುದರಕ್ಕೆ ಮುತ್ತಿಟ್ಟಿದ್ದ ವಿಶು ಅವಳನ್ನಪ್ಪಿ ಬೆಚ್ಚಗೆ ಮಲಗಿಕೊಂಡು ಅದಾವಾಗ ಅವನಿಗೆ ನಿದ್ದೆ ಆವರಿಸಿತೋ ಅವನಿಗೇ ಗೊತ್ತಾಗಲಿಲ್ಲ. ಬೆಳಗ್ಗೆ ಕಣ್ಣು ಬಿಡುವಾಗ ಅವಳಿನ್ನೂ ಎದ್ದಿರಲಿಲ್ಲ. ಎಚ್ಚರವಾದ ತಕ್ಷಣ ಅವನು ಎದ್ದು ತನ್ನ ನಿತ್ಯಕರ್ಮಗಳನ್ನ ಮುಗಿಸಿ ಲಾಯರ್ ಪ್ರತಾಪ್ ಅವರನ್ನು ಭೇಟಿಯಾಗಲು ಹೊರಟಿದ್ದ. ಬಳಿಕ ಬ್ಯಾಂಕ್ಗೆ ಹೋಗಬೇಕಾಗಿತ್ತು. ಸುಪ್ತಾಗೆ ಎಚ್ಚರವಾಗುವಾಗ ಸೂರ್ಯನಾಗಲೇ ತನ್ನ ಪ್ರಖರ ಕಿರಣಗಳನ್ನು ಬೀರಲಾರಂಭಿಸಿದ್ದ. ತನ್ನ ಪಕ್ಕದಲ್ಲಿ ವಿಶು ಏನಾದರೂ ಇದ್ದಾನಾ ಎಂದು ನೋಡಿದರೆ ಇಲ್ಲ. ಬದಲಾಗಿ ಅವನು ತನಗೆ ಹೊದೆಸಿದ ಬೆಚ್ಚನೆಯ ಬ್ಲಾಂಕೆಟ್ ಕಾಣಿಸಿತು. ಹಿಂದಿನ ದಿನ ಅವನು ಬೆಚ್ಚಗೆ ಅಪ್ಪಿಕೊಂಡಿದ್ದು ಕನಸೋ ನನಸೋ ಈಗಲೂ ಅರಿವಾಗುತ್ತಿಲ್ಲ ಹುಡುಗಿಗೆ. ಅವಳು ನಿಧಾನವಾಗಿ ಎದ್ದು ಕುಳಿತಾಗ ತಲೆ ದಿಮ್ ಎನ್ನುತ್ತಿತ್ತು. ಗೋಡೆಗಾನಿಸಿ ಕುಳಿತು ಸಾವರಿಸಿಕೊಂಡು ನಿಧಾನವಾಗಿ ವಾಶ್ರೂಮ್ಗೆ ಹೋಗಿ ಸ್ನಾನ ಮುಗಿಸಿಕೊಂಡು ಬಂದಿದ್ದಳು ಸುಪ್ತಾ. ಈಗಲೂ ಅವನ ಕುರುಹೇ ಕಾಣಲಿಲ್ಲ ಅವಳಿಗೆ. ಅವಳು ಎದ್ದಿದ್ದನ್ನ ಗಮನಿಸಿದ ಅಡುಗೆಯಾಕೆ ಅವಳಿಗೆ ಕಾಫಿ ತಂದಿತ್ತಾಗ ಅದರ ವಾಸನೆಗೆ ವಾಕರಿಕೆ ಬಂದು ವಾಶ್ಬೇಸಿನ್ನ ಕಡೆ ಓಡಲು ಹೊರಟಾಗ ಅಲ್ಲೇ ವಾಂತಿಯಾಗಿತ್ತು. ಹುಷಾರು ಅಮ್ಮಾವ್ರೇ, ಅದೆಲ್ಲ ನಾವು ಕ್ಲೀನ್ ಮಾಡ್ತೀವಿ ಸಹಾಯಕ್ಕೆ ಧಾವಿಸಿ ಬಂದರು ಕಮಲಮ್ಮ. ಕಮಲಮ್ಮ ಅವರೇ, ನಂಗೆ ಕಾಫಿ ಬೇಡ, ಈ ವಾಸನೆ ತಡೆಯೋಕಾಗಲ್ಲ ಭದ್ರವಾಗಿ ಕಣ್ಮುಚ್ಚಿಕೊಂಡೇ ಹೇಳಿದಳು. ಏನಾಗುತ್ತೆ ಮೇಡಮ್, ಆರಾಮಾಗಿಲ್ವಾ? ಸಾಹೇಬ್ರಿಗೆ ಕಾಲ್ ಮಾಡಿ ಅವರನ್ನ ಕರೆಸೋದಾ ಎಂದು ಕೇಳಿದಾಗ, ಅಂದ್ರೆ ಯಜಮಾನರು ಮನೆಯಲ್ಲಿ ಇಲ್ವಾ? ಇಷ್ಟು ಬೇಗ ಅವರೆಲ್ಲಿ ಹೋದರು ಎಂದು ಅಚ್ಚರಿಯಿಂದ ಕೇಳಿದ್ದಳು. ಇಲ್ಲ, ಯಜಮಾನರು ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಅದೆಲ್ಲೋ ಹೊಂಟೋದ್ರು. ದೊಡ್ಡೋರನ್ನ ಎಲ್ಲಿಗೆ ಹೋಗ್ತೀರಿ ಅಂತ ಕೇಳಕ್ಕಾಗುತ್ತಾ? ಪಾಪ ನಿನ್ನೆಯಿಂದ ತುಂಬಾ ಬೇಜಾರು ಮಾಡ್ಕೊಂಡವ್ರೆ, ರಾತ್ರಿ ಊಟನೂ ಮಾಡಿರ್ಲಿಲ್ಲ ಎಂದಾಗ ಅವಳ ಮನಸ್ಸು ಹೃದಯ ಮಮ್ಮಲ ಮರುಗಿತು. ಛೇ, ತಾನೆಂತಹ ಪತ್ನಿ, ಬಳಲಿ ಬಂದ ಗಂಡನಿಗೆ ಊಟ ತಿಂಡಿಯಿತ್ತು ಆರೈಕೆ ಮಾಡುವ ಬದಲು.
ತಾನೇನೂ ತಪ್ಪು ಮಾಡಿಲ್ಲ ಎಂದು ಬಗೆತರದಲ್ಲಿ ಹೇಳಿದರೂ ಕೇಳದೆ ಅವನ ಮೇಲೆ ರೇಗಾಡಿ ಅವನ ಮನಸ್ಸು ನೋಯುವಂತೆ ವರ್ತಿಸಿದನಲ್ಲ. ಅವಳು ದೇವರ ಪೂಜೆ ಮುಗಿಸಿ ಬರುವಾಗ ರಕ್ಷಿತಾ ಬಂದು ಕುಳಿತಿದ್ದಳು. ಅವಳನ್ನು ಕಂಡು ಅಚ್ಚರಿ ಪಡುವ ಸರದಿ ಸುಪ್ತಾದಾಗಿತ್ತು. ಹಾಯ್ ಬಾಬಿ, ಹೇಗಿದ್ದೀರಾ? ವಿಶು ಕಾಣಿಸ್ತಿಲ್ಲ ಎಲ್ಹೋದ? ಆಫೀಸ್ಗೆ ಕಾಲ್ ಮಾಡಿ ಕೇಳಿದ್ದೆ, ಅಲ್ಲೂ ಇಲ್ಲ. ಎಲ್ಲಿ ಗಾಯಬ್ ಆಗೋದ? ನಿಮಗೆ ಗೊತ್ತಿರುತ್ತಲ್ಲ ಅಂತ ನಿಮ್ಮನ್ನೇ ವಿಚಾರಿಸೋಣ ಅಂತ ಮನೆಗೆ ಬಂದ್ಬಿಟ್ಟಿದೀನಿ ನಸುನಗುತ್ತಾ ಪ್ರಶ್ನಿಸಿದಾಗ, ಹಾಯ್ ರಕ್ಷಿತಾ, ನಂಗೂ ಹೇಳಿಲ್ಲ, ಬೆಳಗ್ಗೆನೇ ಎಲ್ಲೋ ಹೊರಟುಹೋದ್ರು. ಕಮಲಮ್ಮ, ರಕ್ಷಿತಾಗೆ ಕಾಫಿ ತಿಂಡಿ ತಗೊಂಡು ಬನ್ನಿ ಎಂದು ಅವಳನ್ನು ಉಪಚರಿಸಿದಳು. ಅದೆಲ್ಲ ಏನೂ ಬೇಡ, ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ. ಅವನು ಮುಂಬಯಿಗೆ ಬಂದಿದ್ದಾಗ ನಂಗೆ ದುಡ್ಡಿನ ಅವಶ್ಯಕತೆ ತುಂಬ ಇದ್ದಿದ್ರಿಂದ ಅವನ ಹತ್ತಿರ ನಾನು ಎರಡು ಲಕ್ಷ ಬಾರೋ ಮಾಡ್ಕೊಂಡಿದ್ದೆ. ಆ ದುಡ್ಡು ರಿಟರ್ನ್ ಮಾಡಬೇಕಾಗಿತ್ತು. ಅವನು ಕೆನರಾ ಬ್ಯಾಂಕ್ ಅಕೌಂಟಿಂದ ಕೊಟ್ಟಿದ್ದು. ಇದು ಕೂಡ ಸೇಮ್ ಬ್ಯಾಂಕ್ ಆಗಿರೋದ್ರಿಂದ ಚೆಕ್ ಕೊಟ್ಟು ಹೋಗೋಣ ಅಂತ ಬಂದೆ. ಭಾರ್ಗವ್ ಅಂಕಲ್ ಕೊಟ್ಟ ಎಫ್ ಡಿ ಮೆಚ್ಯೂರಾಗಿ ದುಡ್ಡು ಕೈಗೆ ಬಂದಿದೆ. ವಿವರಣೆಗಳನ್ನು ನೀಡುತ್ತಾ ಚೆಕ್ ಸುಪ್ತಾಗೆ ಕೊಟ್ಟವಳು ಬಳಿಕ, ಒಂದ್ನಿಮಿಷ ಸುಪ್ತಾ, ನನ್ನ ಫೋನಲ್ಲಿ ಒಂದು ಫೋಟೋ ತಗೋತೀನಿ. ಇದೊಂದು ಅಭ್ಯಾಸ ನಂಗೆ. ಇಲ್ಲಾಂದ್ರೆ ದುಡ್ಡು ಎಲ್ಲಿಂದ ಬಂತು, ಎಲ್ಲಿಗೆ ಹೋಯ್ತು ಅಂತ ಗೊತ್ತೇ ಆಗಲ್ಲ ಎಂದಾಗ ಸುಪ್ತಾಗೆ ನಿನ್ನೆ ನಿನ್ನೆಯಿಂದ ಗುಂಗಿಹುಳುವಿನಂತೆ ಕಾಡುತ್ತಿದ್ದ ಸಂಶಯವನ್ನು ಭೇದಿಸುವ ಉದ್ದೇಶದಿಂದ, ಅದು ಮೊನ್ನೆ ನಮ್ಮನೆಯವರು ನಿಮ್ಗೆ ಕೊಟ್ಟಿರೋ ಚೆಕ್ ಲೀಫ್ದು ಕಾಪಿ ಇದೆಯಾ? ಅವಳ ಧ್ವನಿ ತಡೆತಡೆದು ಬಂದಿತ್ತು. ಎಸ್, ಇದೆ. ಯಾಕೆ? ವಿಶು ಯಾವಾಗಿಂದ ಅಮ್ಮಾವ್ರ ಗಂಡ ಆಗಿರೋದು? ನಿಮ್ಗೆ ಹೇಳದೆ ವ್ಯವಹಾರ ಮಾಡಿದ್ದಕ್ಕೆ ಕ್ಲಾಸ್ ತಗೊಳ್ಳೋ ಉದ್ದೇಶದಿಂದಾನಾ? ಛೇಡಿಸಿದಳು ಸುಪ್ತಾಳನ್ನ. ಹಾಗೇನಿಲ್ಲ, ಜಸ್ಟ್ ಕ್ಯೂರಿಯಾಸಿಟಿ ಅಷ್ಟೇ. If you don't mind, ನಾನು ಅದನ್ನ ನೋಡಬಹುದಾ? ಅಂದರೆ ಪತಿ ನಿನ್ನೆ ಹೇಳಿದ್ದು ಸತ್ಯವೇ ಎಂದು ತಿಳಿಯುವ ಉದ್ದೇಶವಿತ್ತು ಸುಪ್ತಾಗೆ. ಅದಕ್ಕಾಗಿ ಕೇಳಿದ್ದಳು. Why not? ಫೋನ್ನಲ್ಲಿದೆ, ತೋರಿಸ್ತೀನಿ. ಅವಳು ತನ್ನ ಸೆಲ್ಫೋನ್ ತೆಗೆದಾಗ ಅಷ್ಟರಲ್ಲಿ ಅವಳಿಗೆ ಅದಾರದೋ ಕಾಲ್ ಬಂದಿತ್ತು. ಸಾರಿ, ಅರ್ಜೆಂಟ್ ಕಾಲ್ ಬಂದಿದೆ, ನಾನೀಗ ಹೋಗಬೇಕು. ಗಡಬಡಿಸಿ ಹೊರಟಳು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತನ್ನ ಸಂಶಯ ನಿವಾರಣೆಯಾಗಬಹುದು ಎಂದುಕೊಂಡವಳಿಗೆ ಸಾಧ್ಯವೇ ಆಗಿರಲಿಲ್ಲ. ವಿಶುಗೆ ಬೆಳಗಿನ ಜಾವ ಎಚ್ಚರವಾಗಿತ್ತು. ಎಚ್ಚರವಾದ ಬಳಿಕ ಅವನ ತಲೆ ಕೆಲಸ ಮಾಡಲು ಆರಂಭಿಸಿತ್ತು. ಅಂದು ಅವನು ಮುಂಬಯಿಗೆ ಹೊರಡುವ ಮೊದಲು ರಕ್ಷಿತಾಗೆ ಕರೆ ಮಾಡಿ ತಾನಿಂದು ಬರುವುದಾಗಿ ತಿಳಿಸಿದ್ದ. ಅವನು ಹೊರಟು ಇನ್ನೇನು ಮನೆಯ ಮುಖ್ಯ ದ್ವಾರದ ಬಳಿ ತಲುಪಿದ್ದ. ಆಗ, ನಂಗೆ ದುಡ್ಡಿಗೆ ತುಂಬ ಪ್ರಾಬ್ಲಮ್ ಇದೆ ವಿಶು, ಕ್ಯಾಶ್ ತಗೊಂಡು ಬರೋದು ಸೇಫ್ ಅಲ್ಲ. ಬರ್ತಾ ಎರಡು ಲಕ್ಷಕ್ಕೆ ಚೆಕ್ ತಗೊಂಡು ಬರ್ತೀಯಾ? ಆದಷ್ಟು ಬೇಗ ನಿನ್ನ ದುಡ್ಡು ರಿಟರ್ನ್ ಮಾಡ್ತೀನಿ ಎಂದು ರಕ್ಷಿತಾ ಕಾಲ್ ಮಾಡಿ ಹೇಳಿದ್ದಳು. ಅವನದಕ್ಕೆ ಅನ್ಯಥಾ ಭಾವಿಸಿರಲಿಲ್ಲ. ಓಕೆ, ನಂಗೆ ದುಡ್ಡಿಗೇನು ಅರ್ಜೆಂಟ್ ಇಲ್ಲ, ತರ್ತೀನಿ ಎಂದವನು ಪತ್ನಿಯ ಬಳಿ ಚೆಕ್ ಬುಕ್ ತರಲು ಹೇಳಿದ್ದ. ಅದು ಮೆಡಿಕಲ್ ರೀಸನ್ಗೆ ಬೇಕಿರೋದು. ಎರಡು ಲಕ್ಷ ಶಾರ್ಟೇಜ್ ಬರ್ತಾ ಇತ್ತು. ಡೈರೆಕ್ಟ್ ಅವರಿಗೇ ಚೆಕ್ ಬರೆದು ಕೊಡ್ತೀನಿ ಎಂದು ಹೇಳಿದ್ದಳು. ಅದಕ್ಕಾಗಿ ಅವನು ಹೆಸರು ನಮೂದಿಸಿರಲಿಲ್ಲ. ಅದೇ ಚೆಕ್ಕನ್ನ ರಕ್ಷಿತಾ ಸೋಮಸುಂದರಂಗೆ ಕೊಟ್ಟಿದ್ದಾಳೆಂದರೆ ಅದರ ಹಿಂದೆ ಅವಳ ಕೈವಾಡವಿದೆ ಎಂದು ಅವನಿಗೆ ಸ್ಪಷ್ಟವಾಗಿ ಅರಿವಾಯಿತು. ತನ್ನೊಂದಿಗೆ ಅಷ್ಟು ಆತ್ಮೀಯಳಾಗಿ ಇರುವವಳು ಯಾವ ಕಾರಣಕ್ಕಾಗಿ ತನ್ನ ಪತ್ನಿಯನ್ನು ಕೊಲೆ ಮಾಡಲು ಹೊರಟಿದ್ದಾಳೆ? ಅರ್ಥವಾಗುತ್ತಿಲ್ಲ ಭವಿಷ್ಗೆ. ತಲೆ ಸಿಡಿದು ಹೋಳಾಗುವುದು ಬಾಕಿಯಿತ್ತಷ್ಟೆ.
ಅವಳಿಂದ ವಿಷಯ ತಿಳಿದು ಕ್ಲಾರಿಫೈ ಮಾಡಬೇಕಾಗಿತ್ತಲ್ಲ, ಅದಕ್ಕಾಗಿ ಅವನು ಅವಳಿಗೆ ಕಾಲ್ ಮಾಡಿದ್ದ. ಹಲೋ, ಎಲ್ಲಿದ್ದೀಯಾ ರಕ್ಷಿತಾ? ನಾನು ಅರ್ಜೆಂಟಾಗಿ ನಿನ್ನ ಮೀಟ್ ಮಾಡಬೇಕಾಗಿತ್ತು. ನಾನಿವತ್ತು ಮತ್ತೆ ಮುಂಬೈಗೆ ಹೋಗಬೇಕು ವಿಶು. ಈಗ ನಿನ್ನ ಆಫೀಸ್ಗೆ ಬರ್ತೀನಿ. ಅಲ್ಲಿ ಹತ್ರಾನೇ ಇದ್ದೀನಿ. ಓನ್ಲಿ ಟೆನ್ ಮಿನಿಟ್ಸ್ ಅಷ್ಟೇ. ಟ್ಯಾಕ್ಸಿ ಹಿಡಿದವಳು ಆತುರಾತುರವಾಗಿ ಒಳಗೆ ಹೋದಳು. ಅವನ ಕ್ಯಾಬಿನ್ನ ಒಳಗೆ ಬಂದಾಗ ಅವಳನ್ನು ಕಾಣುತ್ತಲೇ ಅವನ ಸಿಟ್ಟು ಭುಗಿಲೆದ್ದಿತು. ಅವಳತ್ತ ಧಾವಿಸಿ ಬಂದವನ ಕೈ ಅವಳ ಕೆನ್ನೆಗೆ ಬಲವಾಗಿ ಅಪ್ಪಳಿಸಿತ್ತು. ಎಂದೂ ತನ್ನ ಮೇಲೆ ಕೈ ಮಾಡದವನು ಇಂದು ಒಂದಕ್ಷರವೂ ಮಾತಾಡದೆ ತನಗೆ ಬಲವಾಗಿಯೇ ಏಟು ಕೊಟ್ಟಾಗ ಅವಳು ತತ್ತರಿಸಿ ಹೋದಳು. ಅವನ ಏಟಿಗೆ ಅವಳ ದವಡೆಯ ಹಲ್ಲುಗಳೆಲ್ಲ ಮುರಿದು ಹೋದಂತೆ ಭಾಸವಾಯಿತು ರಕ್ಷಿತಾಗೆ. ಕಣ್ಣಲ್ಲಿ ನೀರು ಚಿಮ್ಮಿ ಕೆನ್ನೆಯ ಮೇಲುರುಳಿತು. ನಿಂಗೆ ನಾನೇನು ಅನ್ಯಾಯ ಮಾಡಿದ್ದೀನಿ ಅಂತ ಆಫೀಸ್ಗೆ ಬರೋಕೆ ಹೇಳಿ ನಂಗೆ ಹೊಡೆದು ಅವಮಾನ ಮಾಡ್ತಾ ಇದ್ದೀಯಾ? ಅಳುತ್ತಲೇ ಗದ್ಗದ ಧ್ವನಿಯಲ್ಲಿ ನೀರು ತುಂಬಿದ ಕಣ್ಣುಗಳಲ್ಲಿ ಮಸುಕು ಮಸುಕಾಗಿ ಕಾಣುತ್ತಿದ್ದ ಅವನ ಆಕೃತಿಯನ್ನೇ ನೋಡುತ್ತಾ ರಕ್ಷಿತಾ ಪ್ರಶ್ನಿಸಿದಾಗ, ಯಾಕೆ? ಯಾಕೆ ಅಂತ ನಿಂಗೆ ಗೊತ್ತಿಲ್ವಾ? ನೀನು ಮಾಡಿರೋ ಘನಂದಾರಿ ಕೆಲಸವನ್ನ ನಾನು ಈ ಬಾಯಲ್ಲಿ ಹೇಳಬೇಕು ಅಂತ ಆಸೆ ಪಡ್ತೀಯಾ? ಒಂದು ಕೊಲೆ ಮಾಡೋಕೆ ಸುಪಾರಿ ಕೊಡೋದು ಅಂದರೆ ಅದು ತುಂಬ ಒಳ್ಳೆ ಕೆಲಸ ಅಂತ ನೀನಂದ್ಕೊಂಡಿರ್ಬೋದು, ಆದರೆ ನಂಗಲ್ಲ. ಅವಳ ಮೇಲೆ ವಿಪರೀತವಾದ ಸಿಟ್ಟು ಬಂದಿತ್ತು ಭವಿಷ್ಗೆ. ಅವನೇನು ಹೇಳುತ್ತಿದ್ದಾನೆ ಅವಳಿಗೆ ಅರ್ಥವೇ ಆಗುತ್ತಿಲ್ಲ. ನಮ್ಮಿಬ್ಬರ ಮದುವೆ ಕ್ಯಾನ್ಸಲ್ ಆಗೋಕೆ ನೀನೇ ಕಾರಣ ಅಂತ ಡ್ಯಾಡಿ ಹೇಳಿದ್ರು. ಮತ್ತೆ ಈಗ್ಯಾಕೆ ನಿಂಗೆ ನನ್ನ ಹೆಂಡ್ತಿ ಮೇಲೆ ದ್ವೇಷ? ಅವಳು ನಿಂಗೇನು ಮೋಸ ಮಾಡಿದಾಳೆ? ಯಾರೇ ನನ್ನ ಹೆಂಡ್ತಿ ಸುದ್ದಿಗೆ ಬಂದರೂ ಅವರನ್ನ ಜೀವಸಹಿತ ಉಳಿಸಲ್ಲ ನಾನು.
I love her and I want her. ಅವಳು ಈ ಪ್ರಪಂಚದಲ್ಲಿ ಇದ್ರೂ ಅಷ್ಟೇ, ಈ ಪ್ರಪಂಚದಿಂದಾನೇ ಹೋದರೂ ಅಷ್ಟೇ, ನನಗೆ ಅವಳೊಬ್ಳೇ ನನ್ನ ಪಾಲಿನ ಹೆಣ್ಣು, ನನ್ನ ಹೆಂಡತಿ, ನನ್ನ ಸರ್ವಸ್ವನೂ ಅವಳೇ. ಕೊನೆಯಲ್ಲಿ ಅವನು ಭಾವುಕನಾಗಿದ್ದ. ಇಲ್ಲ ವಿಶು, ನನಗೆ ಏನೂ ಅರ್ಥನೇ ಆಗ್ತಾ ಇಲ್ಲ. ಸುಪ್ತಾನ ಕೊಲ್ಲೋಕೆ ಯಾರು ಹೋಗಿದ್ದು ಅಂತ ನನಗೆ ಗೊತ್ತೇ ಇಲ್ಲ.
ಏನೋ ಆತ್ಮೀಯರು ಕಷ್ಟದಲ್ಲಿದ್ದಾಳೆ ಅಂತ ಸಹಾಯ ಮಾಡೋಕೆ ಬಂದರೆ ನನ್ನ ಹೆಂಡ್ತಿಯನ್ನ ಕೊಲೆ ಮಾಡೋಕೆ ನನ್ನ ಕೈಯಲ್ಲೇ ದುಡ್ಡು ಕೊಡಿಸ್ತೀಯಾ? ಹುಟ್ಟಿದಾಗಿಂದ ಇದುವರೆಗೂ ನಿಂಗೆ ಯಾವ ಅನ್ಯಾಯವನ್ನೂ ಮಾಡಿಲ್ಲ. ನಿನ್ನ ನಾನು ನನ್ನ ಒಡಹುಟ್ಟಿದ ಸೋದರಿಯ ಹಾಗೆ ಅಂದ್ಕೊಂಡಿದ್ದೆ. ಡ್ಯಾಡಿಗೆ ನಿನ್ನ ಮೇಲೆ ತುಂಬ ಸಿಟ್ಟಿತ್ತು. ಆಗ ನಾನೇ ಅವರನ್ನು ಸಮಾಧಾನಪಡಿಸಿರೋದು. ಇಷ್ಟೆಲ್ಲ ಮಾಡಿರೋ ನನಗೆ ಅನ್ಯಾಯ ಮಾಡೋಕೆ ಮನಸ್ಸಾದರೂ ಹೇಗೆ ಬಂತು ನಿಂಗೆ? ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ ಕಣ್ಣಲ್ಲೇ ಇರಿಯುತ್ತಾ ಪ್ರಶ್ನಿಸಿದ್ದ ಭವಿಷ್. ಅವಳು ಅತೀವವಾದ ನೋವಿನಿಂದ ಅಳುತ್ತಲೇ, ನಾನಾ ನಾನೇನು ಮಾಡಿದೆ ನಿಂಗೆ? ನೀನಲ್ಲ, ನಿಮ್ಮಜ್ಜಿ ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಅಮಾಯಕಳಂತೆ ಫೋಸ್ ಬೇರೆ ಕೇಡು. ನಿನ್ನ ಈಗಲೇ ಪೊಲೀಸರಿಗೆ ಹಿಡಿದುಕೊಡ್ಬೇಕು. ಕಾಲ್ ಮಾಡ್ತೀನಿ. ಅವನು ತನ್ನ ಸೆಲ್ ಫೋನ್ನಲ್ಲಿ ಕಾಲ್ ಮಾಡಲು ಆರಂಭಿಸಿದಾಗ ಅವಳು ಧಾವಿಸಿ ಬಂದು ಅವನ ಕೈಯಲ್ಲಿದ್ದ ಸೆಲ್ ಫೋನನ್ನು ಕಿತ್ತುಕೊಂಡಿದ್ದಳು. ಇಲ್ಲ ವಿಶು, ನಾನು ನಿಂಗೆ ಮೋಸ ಮಾಡಿದ್ದೀನಾ? ಯಾವಾಗ? ಹೇಗೆ? ನೀನು ಹೇಳೋದು ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ಲ. ಮತ್ತದನ್ನೇ ಹೇಳುತ್ತಿದ್ದಳು. ಅವನು ವ್ಯಂಗ್ಯವಾಗಿ ಅವಳತ್ತ ನೋಡುತ್ತಾ, ಹಾಗಾದರೆ ನೀನೇನು ಮಾಡೇ ಇಲ್ವಾ? ಅಂದಮೇಲೆ ನಾನು ನಿಂಗೆ ಕೊಟ್ಟಿರುವ ಚೆಕ್ ಸೋಮಸುಂದರಂ ಅವರ ಕೈಗೆ ಹೇಗೆ ಬರೋಕೆ ಸಾಧ್ಯ?
ಅವಳತ್ತ ಇರಿವ ನೋಟ ಬೀರುತ್ತಾ ಕೇಳಿದ ವಿಶು. ಅದು ಆವತ್ತು ನೀನ್ ಕೊಟ್ಟ ಚೆಕ್ ಲೀಫನ್ನ ನಾನು ಡ್ಯಾಡಿ ಹತ್ರ ಕೊಟ್ಟಿದ್ದೆ. ಅದು ಅವರಿಗೆ ಎದೆನೋವು, ಹಾರ್ಟ್ ಆಪರೇಷನ್ಗೆ ದುಡ್ಡು ಬೇಕು. ಎರಡು ಲಕ್ಷ ರೂಪಾಯಿ ಶಾರ್ಟೇಜ್ ಆಗುತ್ತೆ ಅಂತ ನನ್ನ ಹತ್ರ ಹೇಳಿದ್ರು. ಅದಕ್ಕೆ ವಿಶು ಹತ್ರ ಕೇಳಿ ತಗೋ, ನೀನು ಕೇಳಿದ್ರೆ ಖಂಡಿತ ಅವನು ಇಲ್ಲ ಅಂತ ಹೇಳಲ್ಲ ಅಂದ್ರು. ಆ ದುಡ್ಡು ನಾನು ಯೂಸ್ ಮಾಡಿದ್ದಲ್ಲ, ಡ್ಯಾಡಿಗೆ ಕೊಟ್ಟಿದ್ದೆ. ಮತ್ತೆ ಈಗ ತಾನೇ ನಿನ್ನ ಹೆಂಡ್ತಿಗೆ ಚೆಕ್ ಬರೆದು ಕೊಟ್ಟು ಬಂದಿದ್ದೀನಿ. ಅವಳ ಮಾತು ಕೇಳಿದವನಿಗೆ ನಂಬಬೇಕೋ ಬೇಡವೋ ಗೊತ್ತೇ ಆಗುತ್ತಿಲ್ಲ. ಹಾಗಾದ್ರೆ ಡ್ಯಾಡಿ ಅದನ್ನ ಹಾಸ್ಪಿಟಲ್ಗೆ ಕೊಟ್ಟಿಲ್ವಾ? ಸೋಮಸುಂದರಂ ಹೆಸರಿಗೆ ಬರೆದುಕೊಟ್ರಾ? ಕನವರಿಸಿದಂತೆ ನುಡಿದಳು ರಕ್ಷಿತಾ. ಅವಳ ಮುಖದಲ್ಲಿ ತಪ್ಪು ಮಾಡಿದ ಎಳೆ ಕಾಣಿಸಲಿಲ್ಲ. ಮುಖದಲ್ಲಿ ವೇದನೆ ಕಾಣಿಸಿತ್ತು. ಈಗ ಭವಿಷ್ಗೂ ತನ್ನ ತಪ್ಪಿನ ಅರಿವಾಯಿತು. ಸಾರಿ ರಕ್ಷಿತಾ, ನಾನು ನಿನ್ನ ಸರಿಯಾಗಿ ವಿಚಾರಿಸದೆ ನಿಂಗೆ ಹೊಡಿಬಾರ್ದಾಗಿತ್ತು. ಅವನು ಹೊಡೆದ ಏಟಿನಿಂದಾಗಿ ಅವಳ ತುಟಿ ಒಡೆದು ಅಲ್ಲಿಂದ ರಕ್ತ ಜಿನುಗುತ್ತಿತ್ತು. ಸಾರಿ, ತುಂಬ ನೋವಾಯ್ತಾ ಎಂದು ಮರುಕದಿಂದ ನೋಡುತ್ತಾ ಪ್ರಶ್ನಿಸಿದಾಗ, ಇಲ್ಲ. ದೇಹಕ್ಕಾದ ಗಾಯ ಬೇಗ ಮಾಗುತ್ತೆ. ಆದರೆ ಮನಸ್ಸಿಗಾದ ಗಾಯ ಮಾಗೋಕೆ ತುಂಬ ಸಮಯ ಬೇಕು. ನೀನಲ್ಲ ವಿಶು, ನಮ್ಮ ಡ್ಯಾಡಿ ನನ್ನ ಮನಸ್ಸಿಗೆ ಆರದ ಗಾಯ ಮಾಡ್ಬಿಟ್ಟಿದ್ದಾರೆ. ಅವಳ ಕಣ್ಣಂಚು ಮತ್ತೆ ಒದ್ದೆಯಾಯಿತು. ಡ್ಯಾಡಿ ಯಾಕೆ ಇಂತಹ ನೀಚ ಕೆಲಸಕ್ಕೆ ಕೈ ಹಾಕಿದ್ರೋ ಗೊತ್ತೇ ಆಗ್ತಾ ಇಲ್ಲ. ನೀನು ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟ ಚೆಕ್ನ ನಾನು ಡ್ಯಾಡಿ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದೆ. ಆದರೆ ಅವರದನ್ನ ಮಿಸ್ಯೂಸ್ ಮಾಡ್ಕೊಂಡ್ರು. ಭಾವೋದ್ರೇಕದಿಂದ ಅವಳ ದನಿ ನಡುಗುತ್ತಿತ್ತು. ವಿಶು ಅವಳಿಗೆ ಇದುವರೆಗೂ ನಡೆದ ಎಲ್ಲ ಸಂಗತಿಗಳನ್ನು ವಿವರಿಸಿ ಹೇಳಿದ. ಬೆಳಗ್ಗೆ ಮನೆ ಬಿಟ್ಟು ಹೋದ ವಿಶು ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ. ಸುಪ್ತಾಗೆ ತಾನಾಗೆ ಅವನಿಗೆ ಕರೆ ಮಾಡಲು ಏನೋ ಹಿಂಜರಿಕೆ. ಆದರೂ ತಡೆಯಲಾರದೆ ಕಾಲ್ ಮಾಡಿದ್ದಳು. ಆದರೆ ಅವನು ಕರೆ ಸ್ವೀಕರಿಸುತ್ತಲೇ ಇಲ್ಲ. ಅದೆಷ್ಟೋ ಹೊತ್ತಿನ ಬಳಿಕ ಭವಿಷ್ನ ಸೆಲ್ ಫೋನ್ ಹೊಡೆದುಕೊಂಡಾಗ ಅವನು ಕರೆ ಸ್ವೀಕರಿಸಿದ್ದ. ಸಾಹೇಬ್ರೆ, ಮೇಡಂ ಅವರು ಬೆಳಗ್ಗಿಂದ ಏನೂ ತಿಂದಿಲ್ಲ. ರೂಮ್ ಬಾಗಿಲಾಕಿ ಕೂತವ್ರೆ. ಮನೆಯ ಅಡುಗೆಯಾಕೆ ಹೇಳಿದಾಗ ಅವಳ ದನಿಯಲ್ಲಿದ್ದ ಆತಂಕವನ್ನು ಗಮನಿಸಿದವನು ಮನೆಗೆ ಧಾವಿಸಿ ಬಂದಿದ್ದ. ಬೆಡ್ರೂಮ್ ಬಾಗಿಲು ಹಾಕಿರುವುದು ಕಂಡು ಅವನ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಯಿತು. ಸುಪ್ತಾ, ಏನಾಯಿತು ನಿಂಗೆ? ಯಾಕೆ ಊಟ ಮಾಡಿಲ್ಲ? ಒಳಗೆ ಲಾಕ್ ಮಾಡ್ಕೊಂಡು ಏನ್ಮಾಡ್ತಾ ಇದ್ದೀಯಾ? ಬಾಗಿಲು ತೆಗಿ. ಒಳಗಿನಿಂದ ಯಾವ ಉತ್ತರವೂ ಬಾರದಾಗ ಅವನ ಆತಂಕ ಜಾಸ್ತಿಯಾಯಿತು. ಅವನು ದಬದಬನೆ ಬಾಗಿಲು ಬಡಿಯಲಾರಂಭಿಸಿದ್ದ.
ಹಾಗಾದರೆ ಸುಪ್ತಾಗೆ ಏನಾಯಿತು? ಕೊಲೆ ಮಾಡಲು ಪ್ರಯತ್ನಿಸಿದವರು ಯಾರು? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.